Hello all, Namaste, Namaskara. Today I'm here to talk about Kantara Chapter one. It's not Kantara or Kantara, it's Kantara. Rishab Shetty in an interview said that if you want to speak whatever is there deep in your heart, you have to speak in your mother tongue. So I'm gonna switch to my mother tongue, Kannada. Rishab Shetty ಹೇಳಿದ್ದ ಮನ್ಸಿನ ಮಾತಾಡ್ಬೇಕಾದ್ರೆ ನಮ್ಮ ಮಾತೃಭಾಷೆಯಲ್ಲೇ ಆಗಬೇಕು ಅಂತ. ಸೊ ನಾನು ಈ ಕಾಂತಾರ ಬಗ್ಗೆ ಹೆಂಗೆ ಅನಿಸ್ತು ಅಂತ ಕನ್ನಡದಲ್ಲಿ ಹೇಳ್ತೀನಿ. ಫಸ್ಟು ಈ ಮೂವಿಯಲ್ಲಿ ಆಡಿಯೋ ಇಶ್ಯೂ ಇದೆ. ನಾನು ಅದೇ ಥಿಯೇಟ್ರಲ್ಲಿ ಸು ಫ್ರಮ್ ಸೋ ಮೂವಿ ನೋಡಿದೆ, ನನಗೇನು ಪ್ರಾಬ್ಲಮ್ ಆಗಿಲ್ಲ. ಈ ಮೂವಿಯಲ್ಲಿ ಸೌಂಡ್ ಅಥವಾ ಮ್ಯೂಸಿಕ್ ಬಂದಾಗ ಕಿವಿ ಮುಚ್ಕೊಬೇಕು ಅನಿಸ್ತಾ ಇತ್ತು, ಅಷ್ಟು ಲೌಡು, ಅಷ್ಟು ಜೋರಾಗಿತ್ತು. ಅವರಾದರೆ ಮಾತಾಡ್ತಾ ಇದ್ರೆ, ಡೈಲಾಗ್ ಮಾತಾಡ್ತಾ ಇದ್ರೆ ಏನು ಕೇಳಿಸ್ತಾ ಇರಲಿಲ್ಲ, ಒಂಥರ ಇರಿಟೇಟ್ ಆಗ್ತಾಯಿತ್ತು. ನಾವು ಟಿ ವಿಯಲ್ಲಿ ನೋಡ್ತೀವಲ್ಲ, ಹಾಡು ಬಂದಾಗೆಲ್ಲ ಫುಲ್ ವಾಲ್ಯೂಮ್ ಆಗುತ್ತೆ, ನಾವು ಅಂತ ವಾಲ್ಯೂಮ್ ಕಮ್ಮಿ ಕೊಡ್ತೀವಿ. ಅದೇ ಥರ ಆಡಿಯೋ ಬಂದಾಗ ಏನು ಮಾತಾಡಿದ್ರೆ ಕೇಳಿಸಲ್ಲ ವಾಲ್ಯೂಮ್. ನಂಗೆ ಗೊತ್ತಿಲ್ಲ, ಇಷ್ಟು ದೊಡ್ಡ ಮೂವಿ, ಪ್ಯಾನ್ ಇಂಡಿಯಾ ಮೂವಿ, ಈ ಇಶ್ಯೂ ಹೆಂಗೆ ರಿಸಾಲ್ವ್ ಮಾಡೋಕ್ಕಾಗಿಲ್ಲ. ಚಾಪ್ಟರ್ ಒನ್ ಆಡಿಯೋ ಕ್ವಾಲಿಟಿ ಚೆನ್ನಾಗಿತ್ತು, I don't know, ಇದನ್ನ ಒಂಚೂರು ಕರೆಕ್ಟ್ ಮಾಡಿದರೆ ಎಕ್ಸ್ಪೀರಿಯನ್ಸ್ ಇನ್ನೂ ಚೆನ್ನಾಗಿರೋದು. ಸೊ ಪ್ಲಾಟ್ ಅಥವಾ ಸ್ಟೋರಿ ಬಂದ್ಬಿಟ್ಟು ಪ್ರೀಕ್ವೆಲ್ ಆಗಿರೋದ್ರಿಂದ ಸಾವಿರದ ವರ್ಷ ಹಿಂದೆ ಸ್ಟೋರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಾಸ್ಟ್ಯೂಮ್ಸ್ ಆಗಿರ್ಬೋದು, ತುಂಬ ಜನ ಇದ್ದಾರೆ, because ಕಾಡಿನ ಜನ ತೋರಿಸ್ತಾರೆ, ರಾಜಮನೆತನ ತೋರಿಸ್ತಾರೆ. ಸೊ ತುಂಬ ಜೂನಿಯರ್ ಆರ್ಟಿಸ್ಟ್ ಇದ್ದಾರೆ. ಸೊ ಗೊತ್ತಾಗುತ್ತೆ ಲೈಕ್ ನೂರ ಇಪ್ಪತ್ತೈದು ಕೋಟಿ ಹೆಂಗೋಗಿರುತ್ತೆ ಅಂತ. ಸೆಟ್ಟು, ಅಷ್ಟು ಜನ, ಕನ್ನಡ ಮೂವಿ ಅಷ್ಟು ದೊಡ್ಡ ಸ್ಕ್ರೀನಲ್ಲಿ ನೋಡೋಕ್ಕೆ ಅಷ್ಟು ಒಳ್ಳೆ ಬಜೆಟ್ ಮೂವಿ ಸಖತ್ತಾಗಿ ಅನಿಸುತ್ತೆ. ಭೂತ ಕೋಲಾನ ವರ್ಲ್ಡ್ ಲೆವೆಲ್, ಇಂಡಿಯಾ ಲೆವೆಲ್ವರೆಗೂ ತೊಗೊಂಡು ಹೋಗಿದ್ದಾನೆ. ಮಂಗಳೂರಲ್ಲಿ ಅಥವಾ ಸೌತ್ ಕನ್ನಡದಲ್ಲಿ ನಡೆಯೋ ಒಂದು ಏನಂತಾರೆ ಸಣ್ಣ ಬಿಲೀಫ್ ಆರ್ ಆ ಏರಿಯಾ ಬಿಲೀಫು ಇವತ್ತು ಇಡೀ ಇಂಡಿಯಾ ಗೊತ್ತಾಗಿದೆ, ಅವ್ರ ವರ್ಲ್ಡ್ ಲೆವೆಲಲ್ಲಿ ಗೊತ್ತಾಗಿದೆ. ಅಂದರೆ ನಾನು ಮಂಗಳೂರು ಒಳಗಿ ನಮ್ಮ ಮನೇಲೂ ಮಾಡ್ತಾರೆ ಭೂತ ಕೋಲ, ತುಂಬ ಖುಷಿ ಆಗುತ್ತೆ. ಯಾರು ಮುಂಚೆ ಕೇಳ್ತಾ ಇದ್ದಾಗ ಎಕ್ಸ್ಪ್ಲೇನ್ ಮಾಡೋದು ಕಷ್ಟ ಆಗ್ತಾಯಿತ್ತು, ಇವಾಗ ತುಂಬ ಈಸಿ. ಕಾಂತಾರ ಮೂವಿ ನೋಡಿದ್ದೀರಾ ಅಲ್ವಾ, ಅದೇ ಥರ ನಮ್ಮ ಮನೇಲೂ ಮಾಡ್ತಾರೆ ಅನ್ನೋಕ್ಕೆ ಖುಷಿನೂ ಆಗುತ್ತೆ, ಹೆಮ್ಮೆನೂ ಆಗುತ್ತೆ. ಪ್ಲಾಟ್ ತುಂಬ ಚೆನ್ನಾಗಿದೆ. ನನಗೆ ಗೊತ್ತಿರಲಿಲ್ಲ ಎಷ್ಟೊಂದು ವಿಷಯ. ದೈವ ಆರಾಧನೆ ಮಾಡಿದಾಗ ದೈವ ಅವರು ಕಾಡಲ್ಲಿ ಮಾಡ್ತಾ ಇದ್ದಿದ್ದು ದೇವಸ್ಥಾನದ ಪಕ್ಕ ಹೆಂಗೆ ಬಂತು ಅಂತ. ನೀವು ಸೌತ್ ಕೆನರಾ ಅಥವಾ ಮಂಗಳೂರು, ಉಡುಪಿ ಕಡೆ ಹೋದರೆ ಯೂಶ್ವಲಿ ದೇವ್ರ ಪಕ್ಕ ಒಂದು ದೈವಸ್ಥಾನ ಅಥವಾ ಭೂತದ ಸ್ಥಾನ ಇರುತ್ತೆ, ಕಲ್ಗಳಿರುತ್ತೆ, ಭೂತದ ಕಲ್ಲು. ಈ ಮೂವಿಯಲ್ಲಿ ಒಂಥರ ಅದ್ರ ಒಂಥರ ಯೋಚನೆ ಮಾಡಿದ್ರೆ ಗೊತ್ತಾಯಿತು ಆ ದೈವದ ಕಲ್ಲು ಹೆಂಗೆ ದೇವ್ರ ಹತ್ರ ಬಂತು, ಆಮೇಲೆ ಏನೇನು ಮಾಡಿದ್ರು ಆ ಪವರ್ನ ಅಕ್ವೈರ್ ಮಾಡೋಕ್ಕೆ, ಇವ್ರು ಹೆಂಗೆ ಇನ್ನಸೆನ್ಸ್ನ ಎಕ್ಸ್ಪ್ಲಾಯ್ಟ್ ಮಾಡಿದ್ರು, ಅವ್ರು ಎಷ್ಟು ಓಡಾಡಿ ಹೋರಾಡಿದ್ದಾರೆ, ದೈವಗಳು ದೈವಗಳು ಜನರಿಗೆ ಎಷ್ಟು ಸಪೋರ್ಟ್ ಮಾಡಿದೆ, ಅವ್ರು ಹೆಂಗೆ ಕಾವಲುಗಾದಿದೆ ಅಂತ ತುಂಬ ಡೀಪಾಗಿದೆ, ತುಂಬ ಎಂಟರ್ಟೈನಿಂಗ್ ಆಗಿದೆ. ನನಗಿಷ್ಟ ಆಯಿತು, ತುಂಬಾ ಇಷ್ಟ ಆಯಿತು. ನನಗೆ ಗೊತ್ತಿರಲಿಲ್ಲ ಎಷ್ಟೊಂದು ಸ್ಟೋರಿ, ತುಂಬ ರಿಸರ್ಚ್ ಮಾಡಿದ್ದಾರೆ. Because ಈ ಸ್ಟೋರಿ ಏನಂತಾರೆ, ಕ್ರಿಯೇಟಿವ್ ಲಿಬರ್ಟಿ ತೊಗೊಳಕ್ಕೆ ಆಗಲ್ಲ, ತೊಗೊಂಡ್ರೆ ತಪ್ಪಾಗುತ್ತೆ. ಸೊ ನಂಗೆ I am very damn sure ಸಿಕ್ಕಾಪಟ್ಟೆ ರಿಸರ್ಚ್ ಮಾಡಿದ್ದಾರೆ. ಆಮೇಲೆ ಎಷ್ಟೊಂದು ಜನನೂ ಹೇಳ್ತಾ ಇದ್ದಾರೆ ಅವ್ರ ಅಮ್ಮನ ಕರೆಕ್ಟ್ ಆಗಿರೋದು ಬರ್ಮೆ, ಆಮೇಲೆ ಅದು ಹೆಂಗೆ ಸ್ಟಾರ್ಟ್ ಆಯಿತು ಪಂಜುರ್ಲಿ, ಆಮೇಲೆ ಶಿವಾಗ ಹೆಂಗೆ ಕನೆಕ್ಷನ್ ಇದೆ, ಇನ್ನೊಂದು ದೈವ ಹೆಂಗೆ ಬರುತ್ತೆ, ಪವರ್ನ ಹೆಂಗೆ ಅಕ್ವೈರ್ ಮಾಡ್ಕೊಳಕ್ಕೆ ಬಂದರು, ಅಥವಾ ಕದಂಬದ್ರ ಕದಂಬ ಡೈನಾಸ್ಟಿ ಇದು ಹೆಂಗೆ ಬಂತು. ಇನ್ನೊಂದು ಏನು ಇಷ್ಟ ಆಯಿತು ಅಂದರೆ ಕದಂಬ ರಾಜಮನೆತನ. ನಾವು ರಾಜಮನೆತನ ಹೆಂಗೆ ಗ್ರ್ಯಾಂಡಾಗಿ ಫುಲ್ ಎಲ್ಲ ಬೆಳ್ಳಿಯಿಂದ ಹೊಳಿತಾ ಇರೋದು ನೋಡಿರ್ತೀವಿ ಪ್ಯಾಲೇಸಸ್ ಎಲ್ಲ, ಅರಮನೆ. ಇಲ್ಲಿ ಆ ಥರ ಏನೂ ತೋರಿಸಿಲ್ಲ. ಯಾಕಂದರೆ ಇವ್ರದ್ದು ಅಷ್ಟು ದೊಡ್ಡ ರಾಜ್ಯ ಅಲ್ಲ ಅಥವಾ ಅಷ್ಟು ದೊಡ್ಡ ಶ್ರೀಮಂತ ಅಲ್ಲ. ಎಷ್ಟು ಚೆನ್ನಾಗಿ ರಾಜ್ಯ ಅಥವಾ ಸಭೆ ಅನಿಸುತ್ತೆ, ಬಟ್ ಪಿಲ್ಲರ್ಸ್ ಇದೆ, ಕಲ್ಲಿನ ಪಿಲ್ಲರ್ಸ್ ಇದೆ. ಸೊ ನಾವು ಕದಂಬ ಟೆಂಪಲ್ಸ್ ಎಲ್ಲ ನೋಡಿದಾಗ ಕಲ್ಲಿನ ಪಿಲ್ಲರ್ಸ್ ಇದೆ. ಸೊ ಇವ್ರದ್ದು ಬಟ್ ಡೆಕೋರೇಷನ್ ಮಾಡಿದ್ದಾರೆ, ದೀಪಗಳು ಹಚ್ಚಿದ್ದಾರೆ, ಹೂವು ಹಚ್ಚಿದ್ದಾರೆ, ಸಭೆ ಅನಿಸುತ್ತೆ. ಬಟ್ ಸೆಟ್ ನಾನು ಅಂತೀನಿ ಕ್ರಿಯೇಟಿವ್ಲಿ I think ಆ ಟೈಮ್ ಲೈನ್ಗೆ ಸ್ಟಿಕ್ ಮಾಡಿ ಸೆಟ್ನ ಡಿಸೈನ್ ಮಾಡಿದ್ದಾರೆ ಅಂತ. ಸಾಂಗ್ಸ್ ಕೂಡ ಇದೆ. ಸಾಂಗ್ಸ್ ಆ್ಯಕ್ಚುಲಿ ಹಳೆ ಹಾಡು ಯೂಸ್ ಮಾಡಿದ್ದಾರೆ, ವರಾಹ ರೂಪಂ ಯೂಸ್ ಮಾಡಿದ್ದಾರೆ. ನಂಗೆ ಅನಿಸ್ತು ವರಾಹ ರೂಪಂ ಓಕೆ ಅಂತ, because first ಅಥವಾ ಕಾಂತಾರ ಫಸ್ಟ್ ಮೂವಿ ರಿಲೀಸ್ ಆಗಿದ್ದಾಗ ಎಷ್ಟು ಇಂಪ್ಯಾಕ್ಟ್ ಆಯಿತು ವರಾಹ ರೂಪಂ. ಎನಿ ಸಾಂಗ್, ಯಾವ ಸಾಂಗೂ ಆ ಫೀಲ್ ತಿರ್ಗಾ ರೆಪ್ಲಿಕೇಟ್ ಮಾಡೋಕ್ಕಾಗಲ್ಲ ಅಂತ ಅನಿಸ್ತು. ಫೇರ್ ಎನಫ್ ಅನಿಸ್ತು. ಕರ್ಮ ಸಾಂಗು ಇದೆ, ನನ್ನ ಫೇವ್ರೆಟ್ ಸಾಂಗ್ ಅದು. ಲೈಕ್ ಸೊ ಅದು ಒಂಥರ unplugged version, it's only guitar, it makes you cry. So ಒಂಥರ ಸ್ಯಾಡ್ ಸೀಕ್ವೆನ್ಸಲ್ಲಿ ಬರುತ್ತೆ. ನಾನು ಜಾಸ್ತಿ ಸ್ಟೋರಿ ಬಗ್ಗೆ ಹೇಳಲ್ಲ, ಸ್ಯಾಡ್ ಸೀಕ್ವೆನ್ಸಲ್ಲಿ ಬರುತ್ತೆ. ಬಟ್ ಮಿಕ್ಕಿದ ಎಲ್ಲ ಸಾಂಗೂ ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಲೈಕ್ ಕಾಂತಾರ ಫಸ್ಟ್ ಒನಲ್ಲಿ, ಫಸ್ಟ್ ಮೂವಿಯಲ್ಲಿ ಸಿಂಗಾರ ಸಿರಿಯೇ ಬಂತು, ಎರಡು ಸಾಂಗ್ ಬಂತು ಬ್ಯಾಂಗರು, ತುಂಬ ಚೆನ್ನಾಗಿ ಅನಿಸ್ತು. ಇಲ್ಲೂ ಇದೆ, ಬಟ್ ಆಮೇಲೆ ಎರಡು ಸಾಂಗ್ ರಿಯೂಸ್ ಕೂಡ ಮಾಡಿದ್ದಾರೆ. ನನಗೆ ಅಷ್ಟು ಇಷ್ಟ ಆಗಿಲ್ಲ. ಬಟ್ ಹಿಂದಿ ವರ್ಷನ್ ಕೇಳಿದೆ, ದಿಲ್ಜಿತ್ ಜೋಸ್ ದೋಸಾಂಜ್ ಹಾಡಿರೋದು, ನಂಗೆ ಅದು ತುಂಬ ಇಷ್ಟ ಆಯಿತು. ಆಮೇಲೆ ಕಾಸ್ಟಿಗೆ ಬಂದರೆ ರುಕ್ಮಿಣಿ ವಾಸಂತ್ ಸರ್ಪ್ರೈಸ್ ಮೀ. ನಾನು ಅಂದ್ಕೊಂಡೆ ರೊಮ್ಯಾಂಟಿಕ್ ಇಂಟ್ರೆಸ್ಟು, ಲವ್ ಸ್ಟೋರಿ ಇರುತ್ತೆ, ಡನ್ ಅಂತ. ನೋ, Her role super, like ಒಂಥರ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವಳ್ದು ಅಷ್ಟು ದೊಡ್ಡ ರೋಲ್ ಇರುತ್ತೆ ಅಥವಾ ಅಷ್ಟು ಇಂಪಾರ್ಟೆಂಟ್ ರೋಲ್ ಇರುತ್ತೆ ಅಂದ್ರೆ. ಸಖತ್ತಾಗಿ ಮಾಡಿದ್ದಾಳೆ, ಸಖತ್ತಾಗೂ ಕಾಣ್ತಾ ಇದ್ದಾಳೆ. ಆ್ಯಂಡ್ ಜೈರಾಮ್ ಇದ್ದಾರೆ. ನಂಗೆ ಹಾಯ್ ನಾನ ನಾನಾ ನೋಡಿದಾಗಿಂದ ಅವ್ರು ಹಂಗಂದರೆ ತುಂಬ ಇಷ್ಟ ಅವ್ರ ಆ್ಯಕ್ಟಿಂಗು. ನಂಗೆ ಅವರಿರೋದು ಅಷ್ಟು ಗೊತ್ತಿರಲಿಲ್ಲ, because ನಾನು ಟ್ರೈಲರ್ ಎಲ್ಲ ನೋಡಿರಲಿಲ್ಲ, ನಂಗೆ ಸ್ಪಾಯ್ಲರ್ ಬೇಡ ಅಂತ. ಅವರು ಇದ್ದರೆ ಸಖತ್ತಾಗಿ ಮಾಡಿದ್ದಾರೆ. ಗುಲ್ಶನ್ ದೇವಯ್ಯ ಒಂಥರ ನಿಮ್ಗೆ ನೆನಪಾಗುತ್ತೆ ಗೇಮ್ ಆಫ್ ಥ್ರೋನ್ಸಲ್ಲಿ ಜಾಫ್ರಿ ಕ್ಯಾರೆಕ್ಟರ್ ವೆರಿ ಸಿಮಿಲರ್. ನಿಮ್ಗೆ ಅವ್ನು ಕಂಡ್ರೆ ಇಷ್ಟ ಆಗಲ್ಲ because ಅವ್ನ ರೋಲ್ ಇರೋದು ಹಾಗೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. Rishab Shetty writing, directing, acting, wow, ತುಂಬ ಚೆನ್ನಾಗಿ ಮಾಡಿದ್ದಾನೆ ರಿಷಬ್ ಶೆಟ್ಟಿ. ಲೈಕ್ ಅವನು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾನೆ ಅನ್ಸಲ್ಲ ಅವರು. ವಾವ್, ಹ್ಞೂ ಸೂಪರ್ ಅಂದರೆ ಸೂಪರ್ ಆ್ಯಕ್ಟಿಂಗ್. ಆಮೇಲೆ ತುಂಬ ಸೀನ್ಸ್ ಚೆನ್ನಾಗಿದೆ. ನನಗೆ ರಥದ ಸೀನ್ ಇಷ್ಟ ಆಯಿತು. ರಥ ಉಳ್ಕೊಂಡು ಹೋಗ್ಬೇಕಾದ್ರೆ ಹೆಂಗೆ ವಾಲ್ತಾ ಇರುತ್ತೆ, ಸ್ಟಾರ್ಟಿಂಗ್ ಎಲ್ಲ ಕಾಮಿಕಲ್ ಇದೆ. ಸೊ ಯಾ ರಾಕೇಶ್ ಪೂಜಾರಿ ಸೀನ್ಸ್ ಎಲ್ಲನೂ ತುಂಬ ಚೆನ್ನಾಗಿದೆ. ಆಮೇಲೆ ಸೀರಿಯಸ್ ಆಗ್ತಾ ಬರುತ್ತೆ. ಬಟ್ ಸ್ಟೋರಿ ಒಂದು ಸ್ವಲ್ಪ ತುಂಬ ಡೀಟೇಲ್ಸ್ ಇದೆ. ಅಂದರೆ you have to keep catching up. Story ಹಂಗಾಗತ್ತೆ, ಹಿಂಗಾಗತ್ತೆ, ಹಂಗಾಗತ್ತೆ, ಹಿಂಗಾಗತ್ತೆ, ಓಡ್ತಾ ಇರುತ್ತೆ. ನಂಗನ್ನಿಸ್ತು ತುಂಬ ಡೀಟೇಲ್ಸ್ ಆಯಿತು, ಅಷ್ಟು ಡೀಟೇಲ್ಸ್ ನೆಸಸರಿ ಇಲ್ಲ. ನಂಗೊಂದು ಸ್ವಲ್ಪ ಮೂವಿ ಲೆಂತಿ ಕೂಡ ಅನಿಸ್ತು. ಒಂದು ತುಂಬ ಡೀಟೇಲ್ಸ್ ಮೇ ಬಿ ಸ್ವಲ್ಪ ಸ್ಕಿಪ್ ಮಾಡ್ಬೋದಾಗಿತ್ತು ಅಥವಾ ಒಂಚೂರು ಈಸಿಯಾಗಿ ಎಕ್ಸ್ಪ್ಲೇನ್ ಮಾಡ್ಬೋದಾಗಿತ್ತು ಅಂತ ಅನಿಸ್ತು ನಂಗೆ. ಅದೊಂದು ಸ್ವಲ್ಪ ತುಂಬ, because ತುಂಬ ಡೀಟೇಲ್ಸ್ ಇರೋದ್ರಿಂದ ಕ್ಯಾಚ್ ಮಾಡಬೇಕು. ಆಮೇಲೆ ಕೆಲವು ಪ್ಲಾಟ್ ಲೈಕ್ ಬ್ರಹ್ಮ ರಾಕ್ಷಸ ಲಾಸ್ಟಲ್ಲಿ ಬರ್ತಾನೆ. ಸೊ ನನಗೆ ಗೊತ್ತೇ ಆಗಿಲ್ಲ ಅವ್ನು ಬ್ರಹ್ಮ ರಾಕ್ಷಸ ಅಂತ. ನಾನು ಹೋಗಿರೋ ಮೂವಿಯಲ್ಲಿ ಸಬ್ ಟೈಟಲ್ಸ್ ಇತ್ತು. ಸೊ ನಂಗೆ ಅವಾಗ ಗೊತ್ತಾಯ್ತು ಬ್ರಹ್ಮ ರಾಕ್ಷಸ ಅಂತ. ಒಂಥರ ಕ್ಯಾಮಿಯೋ ರೋಲ್ ಥರ ಇದೆ ಬ್ರಹ್ಮ ರಾಕ್ಷಸ. ಅಷ್ಟು ಸ್ಟೋರಿ ಹೇಳ್ಬಿಟ್ಟು ಒಂಥರ ಅಂದರೆ ನಿಮಗೆ ಯೋಚನೆ ಮಾಡಬೇಕಾಗತ್ತೆ, ಓ ಹಂಗಲ್ವಾ ಹಿಂಗಲ್ವಾ ಅಂತ. ಸೊ ಒಂದು ಸ್ವಲ್ಪ ನನ್ನ ಪ್ರಕಾರ ಮೂವಿ ಸ್ವಲ್ಪ ದೊಡ್ಡದಾಯಿತು, ಲೆಂತಿ ಆಯಿತು. ಆಮೇಲೆ ತುಂಬ ಡೀಟೇಲ್ಸ್ ಇತ್ತು. ಆಮೇಲೆ ಮೂವಿ ಹೋಗಿ ಬಂದಿದ ತಕ್ಷಣ ಹ್ಞೂ ಓಕೆ, ನಂಗೆ ಫಸ್ಟ್ ಕಾಂತಾರ ಚಾಪ್ಟರೇ ಇಷ್ಟ ಆಯ್ತು, ಫಸ್ಟ್ ಮೂವಿನೇ ಇಷ್ಟ ಆಯಿತು ಅಂತ ಅನಿಸುತ್ತೆ. ಬಟ್ ಒಂದು ಸ್ವಲ್ಪ ದಿನ ಆದಮೇಲೆ you start loving the movie, ಒಂಥರ ಮೂವಿ ಗ್ರೋ ಆಗುತ್ತೆ. ಸೊ ನನಗೂ ಹಾಗೆ ಆಯಿತು. ಸ್ಟಾರ್ಟಿಂಗ್ ಎಷ್ಟು ಇಷ್ಟ ಆಯಿತು, ಆಮೇಲೆ ಆಮೇಲೆ ಹಾಡು ಕೇಳ್ತಾ ಇದ್ದಾಗ, ಮೂವಿ ಪಿಕ್ಚರೈಸ್ ಮಾಡಿದಾಗ I kind of like it. Obviously first movie ನಮ್ಗೆ ಎಲ್ಲ ಸಸ್ಪೆನ್ಸ್ ಇರುತ್ತೆ, ಕ್ಯಾರೆಕ್ಟರ್ಸ್ ಗೊತ್ತಿರಲ್ಲ, ಫೀಲಿಂಗೇ ಬೇರೆ ಇರುತ್ತೆ. ಚಾಪ್ಟರ್ ಒನ್ ಇದು ಪ್ರೀಕ್ವೆಲ್ ಆದ್ರೂ I think they have done good. ಆಮೇಲೆ ಕೆಲವು ಕ್ಯಾರೆಕ್ಟರ್ಸ್ ರಿಪೀಟ್ ಆಗಿದೆ.
ನಂಗೆ ಹೆಸರು ಗೊತ್ತಿಲ್ಲ, ಅವ್ನು ಚನ್ನ ಅಂತ ಇದ್ದಾನೆ. ಲೈಕ್ ಮೂ ಅವನು ಸೊಪ್ಪು ಸೊಪ್ಪು ಬೇಕು ಕೂದಲುಗೆ ಅವನಿದ್ದಾನೆ, ಅವ್ನ ಬೆಸ್ಟ್ ಫ್ರೆಂಡ್ ಇದ್ದಾನೆ, ಲೈಕ್ ಮಂಡಿ ಹಾಕೋದು. Double meaning jokes Kantara one ಅಷ್ಟು ಇಲ್ಲ, ಬಟ್ ಇದೆ. ಅದನ್ನು ಒಂಚೂರು because ಅವ್ನ ಕ್ಯಾರೆಕ್ಟರ್ ಚೆನ್ನ ಅಥವಾ ಒಂದು ಮಂಡಿ ಜೋಕ್ ಅವನದು ಇರೋದೇ ಆ ಥರ double character, I mean double meaning jokes. So ಅವ್ನ ಕ್ಯಾರೆಕ್ಟರ್ ಇದೆ, ಒಂದು ಸ್ವಲ್ಪ ಜೋಕ್ಸ್ ಇದೆ, ಬಟ್ ಕಾಂತಾರ ಫಸ್ಟ್ ಮೂವಿಗಿಂತ ಕಮ್ಮಿ ಇದೆ, that's good. But ಏನೂ ಇರಲಿಲ್ಲ ಅಂದರೆ ಇನ್ನೂ ಚೆನ್ನಾಗಿರ್ತಿತ್ತು. ಆಮೇಲೆ ಈ ವರ್ಲ್ಡಲ್ಲಿ ಅಪ್ಪಂದ್ರೆಲ್ಲ ಮಗಂದ್ರೆಲ್ಲ ಅಪ್ಪನ ಥರ ಕಾಣ್ತಾರೆ ಅನಿಸುತ್ತೆ. ಸೊ ರಿಷಬ್ ಶೆಟ್ಟಿ ರಿಷಬ್ ಶೆಟ್ಟಿ ಇದ್ದಾನೆ, ಚೆನ್ನ ಇದ್ದಾನೆ, ಒಂದು ಮೂರ್ನಾಲ್ಕು ಜನ ಅವರವರೇ ಇದ್ದಾರೆ. So I don't know, maybe it's a trend. Climax ಅಂತೂ it was shocking. Rukmini ವಾಸಂತು ಮತ್ತು ರಿಷಬ್ ಶೆಟ್ಟಿದು ಫೇಸ್ ಆಫ್ ಇದೆ. ಅವಾಗ ಅಂತಾನೆ, ಹೆಣ್ಮಗು ಮೇಲೆ ಬಾ, ಹೆಣ್ಮಗು ಮೇಲೆ ಕೈ ಹಾಕ್ತಾ ಅಂತೇನೋ ಅಂದಾಗ, ಅವಾಗ ಇನ್ನೊಂದು ದೇವಿ ಅವನಂತಾರೆ ನನ್ನ ತಂಗಿನ ಕರಿತೀನಿ ಅಂತ. ನಾನು ಯಾರೋ ಸ್ಪೆಷಲ್ ಅಪಿಯರೆನ್ಸ್, ಯಾರೋ ಹೀರೋಯಿನ್ ಬರ್ತಾಳ ಅನಿಸುತ್ತೆ, ಸ್ಪೆಷಲ್ ಅಪಿಯರೆನ್ಸ್ ನನ್ಗೆ ಗೊತ್ತೇ ಇಲ್ವಲ್ಲ ಯಾರು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಬಟ್ ದೇವಿ ಅವನ ಮೇಲೆ ಬರುತ್ತೆ, ಆ್ಯಂಡ್ then face off ಆಗುತ್ತೆ. ಆವಾಗ ಅನಿಸ್ತು they have stick to the plot or the story ಅಂತ. ಯೂಶ್ವಲಿ ಭೂತ ಕೋಲ ನಲಿಕೆ ಅಥವಾ ಕುಣಿ ಪೂಜೆ ಅಥವಾ ಅವ್ರ ಮೈ ಮೇಲೆ ಬಂದಾಗ ಯೂಶ್ವಲಿ ಹೆಣ್ವೇಷನೂ ಹುಡುಗರೇ ಹಾಕ್ತಾರೆ. ಸೊ ಆ ಆರಾಧನೆಯಲ್ಲಿ ಅಥವಾ ಆ ಏನಂತಾರ ನಲಿಕೆಯಲ್ಲಿ ಹೆಣ್ಮಕ್ಳು ಪಾ ಹೆಣ್ಮಕ್ಳು ಮೇಲೆ ಬರಲ್ಲ ದೇವರು, ಅಥವಾ ಅವ್ರು ನಂಗೆ ಗೊತ್ತಿಲ್ಲ, ಅವ್ರ ಅವ್ರ ಮೇಲೆ ಬರಲ್ಲ, ಯೂಶ್ವಲಿ ಗಂಡು ಮಕ್ಕಳೇ ಮಾಡೋದು. ಸೊ ನಂಗೆ ಅನಿಸ್ತು ಪ್ಲಾಟಿಗೆ ಸ್ಟಿಕ್ ಆಗಿದೆ ಅಂತ. It it's not ಏನಂತಾರೆ ಟ್ರೂತ್ಗಿಂತ ದೂರ ಆಗಿಲ್ಲ, ಫಿಲ್ಮ್ಗೋಸ್ಕರ ಬೇರೆ ಮಾಡಿಲ್ಲ ಅಂತ. ಸಖತ್ತಾಗಿದೆ ಆ ಹೆಣ್ವೇಷ ಆಗಿ ಒಂದು ನಡ್ಕೊಂಬರೋದು ಎಲ್ಲ. ಒಂದು ಸ್ವಲ್ಪ ನನಗೆ ಪುಷ್ಪ ಟೂ ರೆಫರೆನ್ಸ್ ಅನಿಸ್ತು, ಹೇಗೆ ಕಾಂತಾರ ಫಸ್ಟ್ ಮೂವಿನೂ ಅನಿಸ್ತು. ಬಟ್ ಸಿ ಏನಕ್ಕೆ ನಂಗೆ ರೆಫರೆನ್ಸ್ ಅನಿಸುತ್ತೆ ಅಂದರೆ ರೀಸೆಂಟಾಗಿ ಬಂದಿದೆ ಅಂತ. ಅಲ್ಲು ಅರ್ಜುನು ಸಖತ್ತಾಗಿದೆ, ಇಲ್ಲೂ ರಿಷಬ್ ಶೆಟ್ಟಿ ಕಾಸ್ಟ್ಯೂಮ್ ಚೇಂಜ್ ಮಾಡಿಲ್ಲ, he's in the same costume, but ಹುಡುಗಿ ಅನಿಸುತ್ತೆ, ಹೆಣ್ಣು ದೇವ ಏನಂತಾರೆ ದೈವ ಬಂದಿದೆ ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ಹುಲಿ ದೈವ ಇದೆ, ವಿ ಎಫ್ ಎಕ್ಸಲ್ಲಿ ಮಾಡಿದ್ದಾರೆ ಟೈಗರು. ನಾರ್ಮಲ್ ಟೈಗರ್ ಅನಿಸಲ್ಲ, ತುಂಬ ಒಂಥರ it feels divine, ಒಂಥರ ದೊಡ್ಡದಿದೆ ದೈವ. ಟೈಗರ್ ನೋಡಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ ಟೈಗರ್. I was like ತುಂಬ ಚೆನ್ನಾಗಿದೆ. ಆಮೇಲೆ ಪ್ರೀವಿಯಸ್ ವರ್ಷನಲ್ಲಿ ವಾ ಪುರ್ಲುಯ ಅಂತ ಒಂದು ಕೋಲ ಬಾರಿಸ್ಬೇಕಾದ್ರೆ ಮ್ಯೂಸಿಕ್ ಹಾಕ್ತಾರೆ, ಆ ಸಾಂಗ್ ಇತ್ತು. ಬಟ್ ಸಿನ್ಸ್ ಆ ಹಳೆಗಾಲದಲ್ಲಿ ಬ್ಯಾಂಡ್ ಎಲ್ಲ ಇರಲಿಲ್ಲ, ಮ್ಯೂಸಿಕ್ ಒಂದು ಸ್ವಲ್ಪ ನಾರ್ಮಲ್ ಮ್ಯೂಸಿಕ್ ಕೊಟ್ಟಿದ್ದಾರೆ, ಆ ಬ್ಯಾಂಡ್ ಮ್ಯೂಸಿಕ್ ಇರಲಿಲ್ಲ, which I miss, but it's okay.
ಸೊ ಇನ್ನೊಂದು ನ್ಯಾಷನಲ್ ಅವಾರ್ಡ್ ಬರ್ಬೋದಾ? ಬರಬೇಕು ನನ್ನ ಪ್ರಕಾರ. He deserves it. ನನ್ನ ಪ್ರಕಾರ ಮೇ ಬಿ ಸೆಟ್ಟಿಗೆ I would definitely recommend, costumes also maybe, and then acting for sure Rishab ಶೆಟ್ಟಿಗೆ ಬರಬೇಕು. ಆಮೇಲೆ ಗೊತ್ತಿಲ್ಲ, ಮೇ ಬಿ ನನಗೂ ಒಂಚೂರು ಬಾಹುಬಲಿ ಟೂ ರೆಫರೆನ್ಸ್ ಅನಿಸ್ತು, because ಒಂದು ಸ್ವಲ್ಪ ಇರಿಗೇಷನ್ ಟೈಪ್ ಪ್ರಾಜೆಕ್ಟ್ ಮಾಡ್ತಾರೆ. ಸೊ ಮೇ ಬಿ ನಾವು ಅದನ್ನೆಲ್ಲ ನೋಡಿ ತುಂಬ ಫೇಮಸ್ ಆಗಿರೋದ್ರಿಂದ ಅನಿಸುತ್ತೆ, ನಂಗೆ ಗೊತ್ತಿಲ್ಲ, ನಿಮಗೂ ಅನಿಸ್ತಾ ಖಂಡಿತ ತಿಳಿಸಿ. ಸೊ ಓವರಾಲ್ ನನಗಿಷ್ಟ ಆಯಿತು, ಖಂಡಿತ ನೋಡಬೇಕು. ನಾನು ಎನ್ಕರೇಜ್ ಮಾಡಿ ಅಂತ ಹೇಳಲ್ಲ ಕನ್ನಡ ಮೂವಿನ, ಬಟ್ ಇದು ಥಿಯೇಟ್ರಲ್ಲಿ ನೋಡೋ ಎಕ್ಸ್ಪೀರಿಯನ್ಸೇ ಬೇರೆ, ಮಜಾನೇ ಬೇರೆ. ಮೂವಿ ಚೆನ್ನಾಗಿದೆ, ಜನ ಏನೇ ಅನ್ಬೋದು ಚೆನ್ನಾಗಿಲ್ಲ ಹಾಗೆ ಹಿಂಗೆ ಇಲ್ಲ ಅಂತ. ಆಬ್ವಿಯಸ್ಲಿ ಫಸ್ಟ್ ಅಥವಾ ಚಾಪ್ಟರ್ ಏನಂತಾರೆ ಕಾಂತಾರ ಮೂವಿ ಅಷ್ಟು ನಿಮಗೆ ಬರಲ್ಲ, because ಯಾವಾಗಲೂ ಪಾರ್ಟ್ ನೆಕ್ಸ್ಟ್ ಅಥವಾ second part will not give the same feel. But trust me, ತುಂಬ ಚೆನ್ನಾಗಿದೆ. Go give it a shot. ಹೆಂಗೆ ಅನಿಸ್ತು ಅಂತ ನಂಗೆ ತಿಳಿಸಿ. Okay then, bye bye, thank you, ನಮಸ್ಕಾರ.